ನಮಸ್ಕಾರ. ಅನೇಕ ಜನರನ್ನು ನಾವು ಮೆಚ್ಚುತ್ತೇವೆ, ಹೊಗಳುತ್ತೇವೆ, ಮೆಚ್ಚಿ ಹೊಗಳುತ್ತೀವಿ, ಅವರನ್ನು ಇಷ್ಟಪಟ್ಟು ಹೊಗಳುತ್ತೀವಿ, ಹೊಗಳಿಕೆಯ ಮಾತುಗಳನ್ನು ಆಡ್ತೀವಿ, ಮೆಚ್ಚುಗೆಯ ಮಾತುಗಳನ್ನು ಆಡ್ತೀವಿ. ಮೆಚ್ಚುಗೆ ಎಂಬುದು ಒಂದು ಅಸ್ತ್ರವಾಗಿದ್ದು ಅದನ್ನು ನಾವು ಬಳಸಿದಾಗ ಶತ್ರು ಕೂಡ ಮಿತ್ರ ಆಗ್ತಾನೆ. ಮೆಚ್ಚುಗೆ ಎಂಬುದು ಒಂದು ಅಸ್ತ್ರ, ಅದು ಅದನ್ನು ನಾವು ಬಳಸಿದಾಗ ಶತ್ರುವು ಕೂಡ ಮಿತ್ರನಾಗುತ್ತಾನೆ. ಯಾಕಂದರೆ ನಾವು ಇತರರನ್ನು ಮೆಚ್ಚಿದಾಗ, ಅವರ ಗುಣಗಳನ್ನು ನಾವು ಹೊಗಳಿದಾಗ, ಅವರಲ್ಲಿ ಅನೇಕ ಅವಗುಣಗಳು ಇರ್ತವೆ, ಬಿಟ್ಬಿಡ್ರಿ. ಆ ಅವಗುಣಗಳ ಮಧ್ಯದಲ್ಲಿ ಗುಣಗಳು ಕೂಡ ಇರ್ತವೆ. ಅವುಗಳನ್ನು ಗಮನಿಸಿ ನಾವು ಹೊಗಳ್ತಾ ಹೋದೆವು ಅಂತಂದ್ರೆ ಅವಾಗ ಏನಾಗ್ತದಂದ್ರೆ ಆ ಶತ್ರುವು ಕೂಡ ಮಿತ್ರ ಆಗ್ತಾನೆ. ಶತ್ರುವನ್ನು ಮಿತ್ರನನ್ನಾಗಿ ಮಾಡುವ ಶಕ್ತಿ ಈ ಮೆಚ್ಚುಗೆಯ ಮಾತುಗಳಲ್ಲಿದೆ. ಹಾಗಂತ ಈ ಮೆಚ್ಚುಗೆಯ ಮಾತುಗಳನ್ನು ಎಲ್ಲ ಕಡೆಗೆ ನಾವು ಬಳಸ್ಕೊಂತ ಹೋಗೋದನ್ನು ತಪ್ಪ. ಮೆಚ್ಚುಗೆಯ ಮಾತಿನಿಂದ ಉತ್ತಮ ಫಲಿತಾಂಶ ಸಿಗ್ತದ ಸರಿ, ಮೆಚ್ಚುಗೆಯ ಮಾತುಗಳನ್ನು ನಾವು ಬಳಸಬೇಕು ಸರಿ, ಎಲ್ಲಿ ಬಳಸಬೇಕು ಎಲ್ಲಿ ಬಳಸಬಾರ್ದು ಅನ್ನೋ ಪ್ರಜ್ಞೆನೂ ಕೂಡ ನಮಗೆ ಇರಬೇಕಾಗ್ತದೆ. ಯಾಕಂದರೆ ಕೆಲವು ಸಂದರ್ಭಗಳಲ್ಲಿ ಮೆಚ್ಚುಗೆಯ ಮಾತುಗಳಿಂದ ನಮ್ಗೆ ಹಿನ್ನಡೆ ಆಗ್ತದೆ. ಬೇರೆಯವ್ರು ನಾವು ಮೆಚ್ಕೊಂಡು ಮಾತಾಡಿದೆವು ಅಂದ್ರೆ ಅಲ್ಲಿ ನಮ್ಗೆ ಹಿನ್ನಡೆ ಆಗ್ತದೆ. ಅಂಥ ಸಂದರ್ಭದಲ್ಲಿ ನಾವು ಮೆಚ್ಚುಗೆಯ ಮಾತುಗಳನ್ನು ಆಡುವ ಅವಶ್ಯಕತೆ ಇಲ್ಲ. ಕೆಲವೊಂದು ಕೆಲಸಗಳು ಉತ್ತಮವಾಗಿ ಮೂಡಿ ಬರಬೇಕಾಗಿರ್ತದೆ, ಕೆಲವೊಂದು ಕೆಲಸಗಳು ಉತ್ತಮವಾಗಿ ಆಗಬೇಕಾಗಿರ್ತದೆ. ಅಂಥ ಸಂದರ್ಭದಲ್ಲಿ ಮೆಚ್ಚುಗೆಯ ಮಾತುಗಳನ್ನು ಆಡಿ ಪ್ರೋತ್ಸಾಹಿಸುವುದು ಸರಿ. ಕೆಲವು ನಮ್ಮವ್ರಿಗೆ ಒಂದು ಪ್ರೋತ್ಸಾಹ ನೀಡಬೇಕಾಗಿರ್ತದೆ, ಅವರು ಬೆಳೀಲಿಕ್ಕೆ ನಾವು ಒಂದು ಬೆಂಬಲ ನೀಡಬೇಕಾಗಿರ್ತದೆ. ಅಂಥ ಸಂದರ್ಭದಲ್ಲಿ ನಾವು ನಮ್ಮ ಮೆಚ್ಚುಗೆಯ ಮಾತುಗಳನ್ನು ಅವರಿಗೆ ನೀಡುವುದರಿಂದ ಅವರಿಗೆ ಒಂದು ಶಕ್ತಿ ಬಲ ತುಂಬ್ದಂಗೆ ಆಗ್ತದೆ, ಶಕ್ತಿ ತುಂಬ್ದಂಗೆ ಆಗ್ತದೆ. ಅದೇ ಶತ್ರುವಿನಾದ್ರೂ ಕೂಡ ನಾವು ಕೆಲವೊಂದು ಸಂದರ್ಭದಲ್ಲಿ ಮೆಚ್ಚುಗೆಯನ್ನು ಮಾತಾಡಿ ಆ ಶತ್ರುವನ್ನು ಮಿತ್ರನನ್ನಾಗಿ ಮಾಡಿಕೊಳ್ಳಬಹುದು. ಯಾವ ಸಂದರ್ಭದಲ್ಲಿ ಅಂದರೆ ಶತ್ರುವಿನಲ್ಲಿ ಉತ್ತಮವಾದ ಜ್ಞಾನ ತಿಳುವಳಿಕೆ ಇತ್ತು ಅಂದ್ರೆ ನಾವು ಶತ್ರುವಿಗೆ ಮೆಚ್ಚುಗೆ ಮಾತನಾಡಿ ಶತ್ರುವನ್ನು ಮಿತ್ರನನ್ನಾಗಿ ಮಾಡ್ಕೋಬಹುದು.
ಅದೇ ಶತ್ರು ಅಜ್ಞಾನಿ ಇದ್ದ, ಹುಂಬ ಇದ್ದ ಅಂತಹ ಸಂದರ್ಭದಲ್ಲಿ ಆ ಶತ್ರುವನ್ನು ಮೆಚ್ಚುಗೆಯ ಮಾತಿನ ಮೂಲಕ ಮಿತ್ರನನ್ನಾಗಿ ಮಾಡಿಕೊಳ್ಳೋದು ನಮ್ಮ ಮೂರ್ಖತನ ಆಗ್ತದೆ. ಅದು ಅವಶ್ಯಕತೆ ಇಲ್ಲ. ಅದರಿಂದ ನಮಗೆ ನಾಶ ನಷ್ಟ ನಷ್ಟ ಆಗ್ತದೆ. ಯಾಕಂದ್ರೆ ಆತ ಎಷ್ಟಿದ್ರೂ ಹುಂಬನೇ, ಆತ ತೊಂದರೆದಾಯಕನೇ. ಮಿತ್ರ ಆದರೂ ತೊಂದರೆದಾಯಕನೇ, ಶತ್ರು ಆದ್ರೂ ತೊಂದರೆದಾಯಕನೇ. ಆ ಕಾರಣಕ್ಕಾಗಿ ಮಿತ್ರನಾಗಿ ತೊಂದರೆ ಮಾಡೋದಕ್ಕಿಂತಲೂ ಶತ್ರುವಾಗಿ ತೊಂದರೆ ಕಡಿಮೆ ಇರ್ತದೆ. ಅದಕ್ಕೆ ಮೆಚ್ಚುಗೆಯ ಮಾತುಗಳನ್ನು ನಾವು ಯಾರಿಗೆ ಹೇಳಬೇಕು ಅನ್ನೋದು ಕೂಡ ಮುಖ್ಯ ಆಗ್ತದೆ. ನಾವು ಹೇಳುವ ಮೆಚ್ಚುಗೆಯ ಮಾತುಗಳು ಇತರರನ್ನ ಪ್ರೇರೇಪಿಸುವಂತಿರಬೇಕು, ಇತರರಿಗೆ ಒಳ್ಳೆಯದಾಗುವಂತಿರಬೇಕು, ಇತರರಿಂದ ಒಳ್ಳೆಯ ಕೆಲಸಗಳು ಆಗುವಂತಿರಬೇಕು. ಅದು ಒಳ್ಳೆಯದು. ಆದರೆ ನಾವಾಡುವ ಮೆಚ್ಚುಗೆಯ ಮಾತುಗಳಿಂದ ಇನ್ನೊಬ್ಬರಿಗೆ ಕೆಟ್ಟದಾಗ್ತಿತ್ತು ಅಂದರೆ, ನಮಗೂ ಕೆಟ್ಟದಾಗ್ತಿತ್ತು ಅಂದರೆ ಆ ಮಾತುಗಳನ್ನು ಆಡುವ ಅವಶ್ಯಕತೆ ಅಲ್ಲಿ ಇಲ್ಲ. ನಾವು ಹೊಗಳಬೇಕು ಬೇರೆಯವರನ್ನು, ತಪ್ಪಲ್ಲ, ಹೊಗಳಬೇಕು. ಅದರಿಂದ ಅವರಿಗೆ ಖುಷಿ ಸಿಗ್ತದ, ಜೊತೆಗೆ ಕೆಲಸ ಮಾಡಲು ಪ್ರೇರಣೆ ಸಿಗ್ತದೆ. ಅದಕ್ಕಾಗಿ ಅವರನ್ನು ನಾವು ಹೊಗಳಬೇಕು. ಹಾಗೆ ಆ ಹೊಗಳಿಕೆಯಲ್ಲಿ ಒಂದಿಷ್ಟು ಸತ್ಯ ಇರಬೇಕು. ಸುಮ್ಮ ಸುಮ್ಮನೆ ಹೊಗಳೋದಲ್ಲ. ಹೊಗಳಬೇಕಂತ ಇದ್ದದ್ದು ಇಲ್ಲ ಅದು ಸೇರಿಸಿ ನಾವು ಹೊಗಳ್ತೀವಿ ಅಂತಂದ್ರೆ ತಪ್ಪ. ಸತ್ಯಕ್ಕೆ ಸಮೀಪ ಇರಬೇಕು ನಮ್ಮ ಹೊಗಳಿಕೆ, ಸತ್ಯವಾಗಿರ್ಬೇಕು ನಮ್ಮ ಹೊಗಳಿಕೆ. ಅವರ ಸಾಮರ್ಥ್ಯವನ್ನು ಕುರಿತು ನಾವು ಹೊಗಳ್ತಾ ಇರಬೇಕು ಹೊರತು ಅವರ ಅಸಾಮರ್ಥ್ಯಗಳನ್ನು ಸಾಮರ್ಥ್ಯವನ್ನಾಗಿ ಹೊಗಳಿಕೆ ಮೂಲಕ ನಾವು ಅಲ್ಲಿ ಹೇಳಲು ಹೋಗಬಾರದು. ಅವರಲ್ಲಿ ಆ ಸಾಮರ್ಥ್ಯನೇ ಇಲ್ಲ, ಆದರೂ ಕೂಡ ಆ ಸಾಮರ್ಥ್ಯ ಆದಂತೇಳಿ ನಾವೇನು ಹೊಗಳ್ತೀವಲ್ಲ, ಅದು ದೊಡ್ಡ ತಪ್ಪು. ಹಂಗೆ ಮಾಡಕ್ಕೆ ಹೋಗ್ಬಾರ್ದು. ಯಾಕಂದರೆ ಮುಂದೆ ಅವರು ಆ ಕ್ಷೇತ್ರದಲ್ಲಿ ಮುಂದುವರೆದಂತೆ ಸೋಲನ್ನು ಅನುಭವಿಸ್ತಾರೆ. ಅನಂತರ ಹೊಗಳಿಕೆಯ ಸಂದರ್ಭದಲ್ಲಿ ಇನ್ನೊಂದು ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಏನಂದ್ರೆ, ನಮ್ಮ ಲಾಭಕ್ಕಾಗಿ, ನಮ್ಮ ಸ್ವಾರ್ಥಕ್ಕಾಗಿ ಇತರರನ್ನು ಕೂಡ ಹೊಗಳುವುದು ಬೇಡ. ನೇರವಾಗಿರಿ, ಶುದ್ಧವಾಗಿರಿ ಹೊಗಳಿಕೆಯ ಸಂದರ್ಭದಲ್ಲಿ.
ಈ ಹೊಗಳಿಕೆ ಎನ್ನುವುದೇನಿದೆ ಅಲ್ಲ, ಅದನ್ನು ತಿಳಿದು ಬಳಸಬೇಕು. ಮೆಚ್ಚುಗೆಯ ಮಾತುಗಳು ಏನಿದೆಯಲ್ಲ ಅದನ್ನು ನಾವು ತಿಳಿದು ಬಳಸಬೇಕು. ಅರಿತುಕೊಂಡು ಬಳಸಿದಾಗ ಮಾತ್ರ ಸರಿಯಾಗ್ತದೆ, ಇಲ್ಲಾಂದ್ರೆ ಇಲ್ಲ, ತಪ್ಪಾಗ್ತದೆ. ಬೇರೆಯವ್ರಿಗೂ ತಪ್ಪಾಗ್ತದೆ, ನಮಗೂ ತೊಂದರೆದಾಯಕ. ಈ ಕ್ಷಣದಲ್ಲಿ ಮೆಚ್ಚುಗೆಯ ಮಾತುಗಳನ್ನಾಡಿ ನಮ್ಮ ಕೆಲಸಗಳನ್ನು ಮಾಡ್ಕೊಂಡು ನಾವು ಸ್ವಾರ್ಥ ಸಾಧನೆಯನ್ನು ಸಾಧಿಸಿ ಹೋಗ್ಬಿಡ್ತೀವಿ. ಆದರೆ ಅವರ ನಂಬಿಕೆಯನ್ನು ನಾವು ಕಳ್ಕೊಂಡ್ಬಿಡ್ತೀವಿ ಮುಂದೊಂದು ದಿನ. ಹಂಗೂ ಆಗಬಾರ್ದು. ಹೊಗಳಿಕೆಯಲ್ಲಿ ಸತ್ಯವಿರಲಿ, ಹೊಗಳಿಕೆಯಲ್ಲಿ ನಿಸ್ವಾರ್ಥವಿರಲಿ, ಮೆಚ್ಚುಗೆಯ ಮಾತುಗಳು ಮನ ಮುಟ್ಟುವಂತಿರಲಿ, ಮನ ತಟ್ಟುವಂತಿರಲಿ, ಮನ ನೋಯಿಸುವಂತೆ ಇರಬಾರ್ದು. ಮನ ನೋಯಿಸುವಂತೆ ಇರಬಾರ್ದು. ಅಂಥ ಮೆಚ್ಚುಗೆಯ ಮಾತುಗಳು ನಮ್ಮಿಂದ ಇತರರಿಗೆ ಹೋಗ್ತಾ ಇರಬೇಕು. ಇತರರು ಕೂಡ ನಮ್ಮ ಕೆಲಸ ಕಾರ್ಯಗಳನ್ನು ಕಂಡು ಮೆಚ್ಚುಗೆಯ ಮಾತುಗಳನ್ನು ಆಡಿದಾಗ, ಹೊಗಳಿದಾಗ ವಿನಮ್ರವಾಗಿ ಸ್ವೀಕರಿಸುವಂಥ ಮನೋಭಾವನೂ ನಮ್ಮದಾಗಿರ್ಬೇಕು. ಅವ್ರು ಹೊಗಳ್ಯಾರಂತೇಳಿ ನಾವು ಭಾಳ ಮ್ಯಾಕ್ನೂ ಹೋಗ್ಬಾರ್ದು. ಭಾಳ ಮ್ಯಾಕ್ ಹೋದೇವು ಅಂದ್ರೆ ಯಾವಾಗ ಬೀಳ್ತೀವಿ ಗೊತ್ತಿಲ್ಲ. ಅದಕ್ಕೆ ನಾವು ಕೂಡ ಇತರರಿಗೆ ಮೆಚ್ಚುಗೆಯ ಮಾತುಗಳನ್ನು ಹೇಳ್ಬೇಕು. ಇತರರು ಕೂಡ ನಮಗೆ ಮೆಚ್ಚುಗೆಯ ಮಾತುಗಳನ್ನು ಹೇಳಿದಾಗ ಆ ಮಾತುಗಳನ್ನು ವಿನಮ್ರವಾಗಿ ಸ್ವೀಕರಿಸುವಂಥ ಮನೋಭಾವ ನಮ್ಮಲ್ಲಿ ಇರಬೇಕು. ಧನ್ಯವಾದಗಳು.